ಹಲೋ.
ಸರ್ ನಮಸ್ಕಾರ, ಅದು ಟ್ರ್ಯಾಕ್ಟ್ರಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಅದು ಟ್ರ್ಯಾಕ್ಟರ್ ಬಾಡಿಗೆ ಕೊಡ್ತೀವಿ ಸರ್.
ಬಾಡಿಗೆಗೆ ಮತ್ತೆ ಎಲ್ಲರ ಲೀಸಿಗೆ ಬಿಡ್ತೀರಾ?
ಹಾಂ, ಲೀಸಿಗೆ ಕೊಡ್ತೀವಿ ಸರ್, ಕಂಪ್ನಿ ಆಗಲಿ ಎಲ್ಲೇ ಆಗಲಿ.
ಎಷ್ಟು ಕೊಡ್ಬೇಕು ಕಂಪ್ನಿಯವ್ರ ಗಾಡಿ ನಿಮಗೆ ಬಿಟ್ಟರೆ ತಿಂಗಳಿಗೆ ಗಾಡಿ ಅಮೌಂಟು?
ಗಾಡಿಗೆ 30,000 ಸರ್, ಡ್ರೈವರ್ಗೆ ದಿನ 500 ರೂಪಾಯಿ ಸರ್.
ಇಂಜಿನ್ ಅಷ್ಟೇ ಬಿಡ್ತೀರಾ? ಇಂಜಿನ್ ಫುಲ್ ಸಟ್ಟ ಇದೆ, ಟ್ರಾಲಿ ಎಲ್ಲ ಹೊರಗೆ ಬಿಡ್ತೀರಾ?
ಟ್ರಾಲಿ ಬೇಕಾ ಟ್ರಾಲಿ ಬಿಡ್ತೇವೆ ರೀ, ನೀರಿನ ಟ್ಯಾಂಕರ್ ನೀರಿನ ಟ್ಯಾಂಕರ್ ಬಿಡ್ತೇವೆ.
ಟ್ರಾಲಿ ಮತ್ತೆ ಇಂಜಿನ್ ಬಿಡ್ತೀರಾ, ಎರಡು ಬಿಡ್ತೀರಾ?
ಹೌದು ಸರ್.
ಎರಡು ಬಿಟ್ಟರೆ ಎಷ್ಟು ಕೊಡ್ಬೇಕು ತಿಂಗಳಿಗೆ ಅಮೌಂಟು?
ಗಾಡಿಗೆ 30,000 ಸರ.
ಹ್ಞೂ.
ಡ್ರೈವರಿಗೆ ದಿನ 500.
ಡ್ರೈವರಾಗಿ ನೀವು ಹೋಗ್ತೀರಾ?
ಡ್ರೈವರ್ ನಾವು ಹೋಗ್ತೀವಿ ಸರ್.
ಎಷ್ಟು ವರ್ಷ ನಿಮ್ಮ ಡ್ರೈವರ್ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸು?
ನಾವು ಈಗ 5 ವರ್ಷ ರನ್ನಿಂಗ್ ಅದ ರೀ.
5 ವರ್ಷ.
ಹೌದು ಸರ್.
ಹ್ಞೂ ಹ್ಞೂ ಲೈಸೆನ್ಸ್ ಎಲ್ಲ ಇದೆಯಾ?
ಹಾಂ, ಇದೆ ಸರ್, ಲೈಸೆನ್ಸ್ ಇದೆ ಸರ್.
ನಿಮ್ಮ ಲೋಕಲಲ್ಲಿ ಬಾಡಿಗೆ ಒನ್ ಅವರ್ಗೆ ಎಷ್ಟು ತೊಗೊಂತೀರಾ?
ಲೋಕಲ್ ಸರ್, ನಾವು ಹಿಂಗ ಏನಾನ ಹೊಲ್ದಾಗ ಕೆಲ್ಸಕ್ಕೆ ಹೋದ್ರೆ ಅದು ಟ್ರಿಪ್ ಲೆಕ್ಕ ಅಂತೀವಿ ಸರ್.
ಅಲ್ಲ, ಈ ಮಡಿಕೆ ಕುಂಟೆ ಹೊಡೆದ್ರೆ ಒನ್ ಅವರ್ಗೆ ಎಷ್ಟು ತೊಗೊಂತೀರಾ ಒಂದು ತಾಸಿಗೆ?
ಅದು ಹೊಡೆದ ತಾಸಿಗೆ
ಕೇಳಿಸ್ಲಿಲ್ಲ, ಏನು ಸರ್ ಹೇಳಿ?
700 ರೂಪಾಯಿ ತಗೊಂಡ್ ಸರ್, ಏಳು.
ಒನ್ ಅವರ್ಗೆ 700, ಕುಂಟೆ ಮಡಿಕೆ ಯಾವುದೇ ಹೊಡೆದ್ರು?
ಯಾವ್ದು ಹೊಡೆದ್ರ ಸರ್.
ಹ್ಞೂ ಹ್ಞೂ ಅದರಲ್ಲಿ ಮತ್ತೆ ಅಮೌಂಟ್ ಎಕ್ಸ್ಟ್ರಾ ಕೊಡ್ಬೇಕಾಗತ್ತಾ ಅವರು ಅದು ಅವರ್ದಲ್ದನ್ ಮತ್ತೆ ಎಕ್ಸ್ಟ್ರಾ ಬೆಡ್ ಆ ಥರ ಏನಾರು ಡ್ರೈವರ್ಗೆ?
ಇಲ್ಲ ಸರ್, ಅದಕ್ಕೇನಿಲ್ಲ ರೀ.
ಅದು ಎಷ್ಟು ಅವರ್ ಹೊಡಿತೈತ್ರ ಅಷ್ಟು ದುಡ್ಡು ಕೊಟ್ಟರೆ ಸಾಕು.
ಹಾಂ, ಅಷ್ಟು ಅವ್ರಿಗೆ ದುಡ್ಡು ಕೊಟ್ರೆ ಸಾಕು ಸರ್.
ಮತ್ತೆ ಲೀಸ್ಗೆ ಯಾರ್ಯಾರು ಕೊಡ್ತೀರಾ ಗಾಡಿನ?
ಯಾರಿಗಾದ್ರೂ ಕೊಡ್ತೀವಿ ಸರ್, ಅದಂಗೇನಿಲ್ಲ.
ಈಗ ಎಲ್ಲಾರ ಒಂದು ತಿಂಗಳಗಟ್ಟಲೆ ಕೆಲಸ ಇದೆ, ಒಂದು ತಿಂಗಳ ಮಟ್ಟಿಗೆ ಮತ್ತೆ ಒಂದು ವರ್ಷದ ಮಟ್ಟಿಗೆ ಕೆಲಸ ಇದೆ ಅಂದ್ರೆ ಒಂದು ಲೀಸಿಗೆ ಬಿಡ್ತೀರಾ ಆ ಥರ ಅಗ್ರಿಮೆಂಟ್ ಮಾಡ್ಕೊಂಡು?
ಹಾಂ, ಕೊಡ್ತೀವಿ ಸರ್, ಹಾಂ, ಕೊಡ್ತೀವಿ ರೀ ನಾವು.
ಸರ್, ಎಲ್ಲಿ Location ನೀವಿರೋದು?
ನಾವು ಈ ಕಡೆ ಇದು ಕಡೆಗೆ Yadgir ಕಡೆ ರೀ.
ನಿಮ್ಗೆ Yadgir ಡಿಸ್ಟಿಕಲ್ಲಿ ಮಾತ್ರ ಕಂಪ್ನಿಗೆ ಗಾಡಿ ಬಿಡ್ತೀರಾ, ಲೀಸಿಗೆ ಲೋಕಲ್ ಬಾಡಿಗೆ ಅಲ್ಲೇ ಹೋಗ್ತೀರಾ, ಎಲ್ಲ ಆಲ್ ಓವರ್ ಕಡೆ ಎಲ್ಲಾದ್ರೂ ಹೋಗ್ತೀರಾ?
ಎಲ್ಲಿಗಾದ್ರೂ ಕೊಡ್ತೀವಿ sir.
Okay sir, video submit ಮಾಡ್ತೀವಿ. NBN Kannada YouTube channel ಕಡೆಯಿಂದ ಬಂದು ನಿಮ್ಮ ಟ್ರ್ಯಾಕ್ಟರ್ ಯಾರನ್ನ ಲೀಸಿಗೆ ತೊಗೊಂಡ್ರೆ, ಕಂಪ್ನಿ ತೊಗೊಂಡ್ರೆ, ನಿಮ್ಮ ಲೋಕಲ್ ಬಾಡಿಗೆ ಕುಂಟೆ ಹೊಡ್ಯಕ್ಕೆ ಜಮೀನು ಕೊಟ್ಟರೆ ಒಂದು ರೀಸನ್ ರೇಟ್ಗೆ ಬೆಸ್ಟ್ ರೇಟ್ಗೆ ಗಾಡಿ ಬಿಡ್ರಿ.
ಹಾಂ, okay sir.
Okay, thank you sir.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.